ವಿಜಯಪುರ ಪುರಸಭೆ ಸದಸ್ಯ ಎ.ಆರ್. ಹನೀಪುಲ್ಲಾ ಅಕ್ರಮಗಳಿಂದ ಹಾಗೂ ಅಧಿಕಾರಿಗಳ ಮೇಲೆ ದೌರ್ಜನ್ಯದಿಂದ ಅಧಿಕಾರಿ ವರ್ಗ ಸಾವನ್ನಪ್ಪುತ್ತಿದ್ದಾರೆ. ಇವರನ್ನು ಪುರಸಭೆ ಸದಸ್ಯನಿಂದ ಅಮಾನತು ಮಾಡಬೇಕು ಎಂದು ರಾಜ್ಯ ಅಂಬೇಡ್ಕರ್ ರಕ್ಷಣಾ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಒತ್ತಾಯಿಸಿದ್ದಾರೆ. ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಪುರಸಭೆ ಸದಸ್ಯರಾದ ಎ.ಆರ್. ಹನೀಪುಲ್ಲ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಕೂಡಲೇ ಬಂಧಿಸಬೇಕು ಹಾಗೂ ವಿಜಯಪುರ ಸರ್ಕಾರಿ ಪದವಿ ಪೂರ್ವ ಕಾಲೇಜು SDMC ಉಪಾಧ್ಯಕ್ಷ ಸ್ಥಾನದಿಂದ ವಜಾ ಮಾಡಬೇಕು. ಕೇಂದ್ರ ಸರ್ಕಾರದ 15 ಅಂಶಗಳ ಅನುಷ್ಠಾನ ಸಮಿತಿಯ ಸದಸ್ಯರಿಂದ ಅವರನ್ನು ತೆಗೆಯಬೇಕು. ಅವರು ಪಕ್ಷೇತರ ಸದಸ್ಯರು, ಅವರು ಕಾಂಗ್ರೆಸ್ ಪಕ್ಷದಿಂದ ಯಾಕೆ ಅವರಿಗೆ ನೀಡಬೇಕು? ಪಕ್ಷದಲ್ಲಿ ದುಡಿದವರು ಯಾರೂ ಇಲ್ಲವೇ? ಪುರಸಭೆಯಲ್ಲಿ ಮೂರು ಅಧಿಕಾರಿ ವರ್ಗದ ಕೃಷ್ಣಪ್ಪ, ಮಂಜುನಾಥ, ಪವನ್ ಜೋಶಿ ಇವರುಗಳಿಗೆ ಒತ್ತಡ ಏರಿ ಎ.ಆರ್. ಹನೀಪುಲ್ಲ ಒತ್ತಡದಿಂದ ಈ ಮೂರು ಮಂದಿ ಸಾವನ್ನಪ್ಪಿದ್ದಾರೆ. ಇನ್ನೂ ಇರುವ ಅಧಿಕಾರಿ ವರ್ಗಕ್ಕೆ ತೊಂದರೆಯಾಗುತ್ತದೆ. ಇವರನ್ನು ಪುರಸಭೆ ಸದಸ್ಯತ್ವ ವಜಾ ಮಾಡಬೇಕು ಎಂದು ಆಗ್ರಹಿಸಿದರು. ವಿಜಯಪುರ ಪೊಲೀಸರು ಈ ಕೂಡಲೇ ಎ.ಆರ್. ಹನೀಪುಲ್ಲಾ ಹಾಗೂ ಇತರರನ್ನು ಬಂಧಿಸಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಾಜ್ಯ ಅಂಬೇಡ್ಕರ್ ರಕ್ಷಣಾ ಸಮಿತಿ ಯಿಂದ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಘವ, ಸದಸ್ಯರಾದ ಮುನಿವೆಂಕಟಸ್ವಾಮಿ, ಶಿವಣ್ಣಗೌಡ, ಮಂಜುನಾಥ, ಬಾಲರಾಜು, ಸಯ್ಯಾದ್ ಪಾಷ್ ಮತ್ತಿತರರು ಇದ್ದರು.
ನಮ್ಮ ಪುರಸಭೆ ಪ್ರಾಮಾಣಿಕ ವ್ಯಕ್ತಿ, ಸರ್ಕಾರಿ ನೌಕರಿ ಜೋಶಿ ಎಂಬುವರು ದಿನಾಂಕ 12/10/2025, ಅಂದರೆ ಹೋದ ವಾರ ಮರಣ ಹೊಂದಿರ್ತಾರೆ. ಇದಕ್ಕೆ ಮರಣಕ್ಕೆ ಕಾರಣ ಏನಂತಂದರೆ, ಪುರಸಭೆ ಸದಸ್ಯ ಎ.ಆರ್. ಹನೀಪುಲ್ಲರವರು ಅನೇಕ ದಾಖಲೆಗಳು ಆ ವಾರ್ಡ್ಗೆ ಸಂಬಂಧಪಟ್ಟಂತನೆಲ್ಲ ವಿಜಯಪುರದಲ್ಲಿ ಕೆಲವು ಭ್ರಷ್ಟಾಚಾರ ಹಗರಣ, ನಕಲಿ ದಾಖಲೆಗಳು ಸೃಷ್ಟಿ ಮಾಡೋದು ಇದು ಒಂದು ಕೆಲಸ ಆಗಿದೆ. ನಕಲಿ ದಾಖಲೆ ಸೃಷ್ಟಿ ಮಾಡಿಬಿಟ್ಟು ಕ್ರಯದ ಕರಾರ ಪತ್ರ ಅನ್ನೋ ದಾಖಲೆಗಳು ತಂದು ಕ್ರಯದ ಕರಾರ ಪತ್ರಕ್ಕೆ ಕರಾರ ತೆಗೆದುಬಿಟ್ಟು ಕ್ರಯದ ಪತ್ರ ಅಂತ ತಗೊಂಡ್ಬಿಟ್ಟು ಆ ದಾಖಲೆಗಳು ತಗೊಂಡ್ಬಿಟ್ಟು ಇವರು ಜೋಶಿ ಅವ್ರ ಕೈ ಕೊಡೋದು, ಬಲವಂತ ಮಾಡಿ ಎ ಖಾತಾ ಮಾಡು, ಬಿ ಖಾತಾ ಮಾಡು ಅಂತ ಹೇಳ್ಬಿಟ್ಟು ಬಲವಂತ ಮಾಡೋದು. ಅವ್ರು ಮಾಡ್ತಾ ಇರಲಿಲ್ಲ. ಅವರು ಮೇಲೆ ಅಧಿಕಾರಿಗಳ ಗಮನಕ್ಕೆಲ್ಲ ತಂದು, ನೋಡಿ ಸರ್, ಈ ಥರ ಹನೀಪುಲ್ ಅವರು ಈ ಥರ ನಕಲಿ ದಾಖಲೆಗಳಲ್ಲಿ ಕೊಟ್ಟು ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅವರು ಕೂಡ ಹನೀಪುಲ್ ಅವ್ರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ, ಇವೆಲ್ಲ ಮಾಡಬಾರ್ದು ಅಂತೇಳಿ. ಆದರೂ ಅವನಿಗೆ ಟಾರ್ಚರ್ ಜಾಸ್ತಿ ಆಗ್ಬಿಡುತ್ತೆ, ಹಿಂಸೆ ಆಗ್ಬಿಡುತ್ತೆ. ದಿನಕ್ಕೆ ನೂರಾರು ಕಿಂತ ಫೋನ್, ನೂರಾರು ಸರಿ ಬೋಳಿ ಮಗನೇ, ಅವನು ಬ್ರಾಹ್ಮಣಿ, ಅವ್ರಿಗೆ ಏಕವಚನದಲ್ಲಿ ಬೋಳಿ ಮಗನೇ, ನಾನು ಕೊಟ್ಟಿರೋ ದಾಖಲೆ ಮಾಡೋ, ಖಾತೆ ಮಾಡಬೇಕು, ಎ ಖಾತಾ ಮಾಡು, ಬಿ ಖಾತಾ ಮಾಡು ಅಂತ ಹೇಳಿಬಿಟ್ಟು ಭಾರಿ ಹಿಂಸೆ ಕೊಡೋದು, ಅವಾಚ್ಯ ಶಬ್ದಗಳು ನಿಂದನೆ ಮಾಡುವಂಥದ್ದು, ಈ ಥರ ಭಾರಿ ಹಿಂಸೆ ಆಗ್ಬಿಟ್ಟು ದಿನಾಂಕ 12/10/25ರಂದು ಮರಣ ಹೊಂದ್ತಾರೆ.
ಇದಾಗಲೇ ಇದ್ರ ಮುಂದೆ ಧರ್ಮಣ್ಣ ಅಂತ ಹೇಳಿಬಿಟ್ಟು ರಾಜನಗರದಲ್ಲಿ ಅವ್ರದ್ದು ನಿವೇಶನ ಇದೆ. ಧರ್ಮಣ್ಣ ಸನ್ನಾಪ್ ಶರವಣಪ್ಪ ಅಂತ ಹೇಳ್ಬಿಟ್ಟು ಅವ್ರ ನಿವೇಶನ ಇದೆ. ಅವರು ಕಾರಣಾಂತರದಿಂದ ಹೊರಗಡೆ ಇರ್ತಾರೆ. ಆ ಜಾಗದಲ್ಲಿ ಇದೇ ಹನೀಫುಲ್ಲಾ ಎಂಬವರು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಬಿಟ್ಟು ಅವರು ಖಾತೆಗೆ ಹಾಕೊಂಡಿರ್ತಾರೆ. ಅದನ್ನು ತಗೊಂಡು ಬಿಟ್ಟು ಈ ನಮ್ಮ ಪುರಸಭೆ ನೌಕರಿ ಅವರು ಸಿ ಕೃಷ್ಣಪ್ಪ ಅಂತ ಹೇಳಿಬಿಟ್ಟು ಅವರಿದ್ದಾರೆ. ಪುರಸಭೆ ಮುಖ್ಯಾಧಿಕಾರಿ ಆದೇಶದ ಮೇರೆಗೆ ಅವರು ಜೆರಾಕ್ಸ್ ಹೊರಗಡೆ ಜೆರಾಕ್ಸ್ ಮಾಡ್ಕೊಂಬ ಅಂತ ಹೇಳಿಬಿಟ್ಟು ಫೈಲ್ ತಗೊಂಡು ಹೋಗ್ತಾರೆ. ಇನ್ನು ಆ ಹೊರಗಡೆ ಬಂದಿದ ತಕ್ಷಣನೇ ಎ.ಅರ್. ಹನೀಫುಲ್ಲಾ ಎಂಬುವರು ತಕ್ಷಣ ಅವನ ಹತ್ರ ಅಟ್ಯಾಕ್ ಮಾಡಿಬಿಟ್ಟು ಅವನ್ನ ಅಟ್ಯಾಕ್ ಮಾಡಿ ಫೈಲ್ ಕಿತ್ಕೊಂಡು ಹೋಗ್ತಾರೆ. ಬೆಳಗ್ಗೆ 11 ಗಂಟೆಗೆ 12 ಗಂಟೆಗೆ ತಗೊಂಡೋಗಿರೋ ಫೈಲು ಸಂಜೆ 4 ಗಂಟೆಗೆ ಎತ್ಕೊಂಡು ಬರ್ತಾರೆ. ಅವ್ರಿಗೆ ಏನ್ ದಾಖಲೆ ತಗೊಂಡು ಹೋಗ್ಬಿಟ್ಟು ಇವ್ರು ಕೊಟ್ಟಿರೋ ದಾಖಲೆಗಳೇನೇನು ನಕಲಿ ದಾಖಲೆ ಕೊಟ್ಟಿದ್ರಲ್ಲ, ಆ ದಾಖಲೆಗಳೆಲ್ಲನೂ ಏನೇನ್ ಬೇಕೋ ದಾಖಲೆಗಳೆಲ್ಲನೂ ಕಿತ್ಕೊಂಡು ಇಲ್ದಿರೋ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮತ್ತೆ ತಿದ್ದುಪಡಿ ಎಲ್ಲ ಮಾಡಿಬಿಟ್ಟು ತಗೊಂಡು ಬಂದು ಅವ್ರ ಕೈ ಪುರಸಭೆಗೆ ತಂದು ಕೊಡ್ತಾರೆ. ಆ ತಕ್ಷಣ ಯಾವಾಗ ಕಿತ್ಕೊಂಡು ಹೋದ್ರು ಆ ತಕ್ಷಣ ಪುರಸಭೆ ಮುಖ್ಯಾಧಿಕಾರಿಗಳ ಗಮನ ತಗೊಂಡು ಬರ್ತಾರೆ ಸಿ ಕೃಷ್ಣಪ್ಪ ಅವರು. ಅವರೇನ್ ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಒಂದು ಮಾಡ್ತಾರೆ. ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೆ. ಆಮೇಲೆ ಅವ್ರ ಮೇಲೆ ಶಿಸ್ತು ಕ್ರಮನೂ ತಗೊಂತಾರೆ. ಈ ತರ ದಾಖಲೆ ತಗೊಂಡೋಗಿರೋ ಕಾರಣಕ್ಕಾಗಿ. ಎರಡನೇದೇನಂತಂದ್ರೆ, ಇದೇ ಸೈಟ್ ವಿಚಾರದಲ್ಲಿ ಸತ್ತೋಗಿರೋ ಒಂದು ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು ಸತ್ತೋಗಿರುತ್ತೆ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಇದು ಏನು ಪ್ರಮಾಣ ಪತ್ರ ಡೆತ್ ಸರ್ಟಿಫಿಕೇಟ್ ಸತ್ತೋಗಿದ್ದಾರೆ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಡೆತ್ ಸರ್ಟಿಫಿಕೇಟ್ ತಗೊಂಡು ಬಂದು ಕೊಟ್ಟು ನಕಲಿ ದಾಖಲೆ ಸೃಷ್ಟಿ ಮಾಡಕ್ಕೆ ಹೋಗ್ತಾರೆ. ಆವಾಗೂ ಸಿಕ್ಕಾಕ್ತಾರೆ. ಇವಾಗ ಪ್ರಸ್ತುತ ಪ್ರಕರಣ ನಡೀತಾ ಇದೆ. ಅದ್ರ ಮೇಲೆ 552 ತಾವು ಬೇಕಾದ್ರೆ ಪೊಲೀಸ್ ಠಾಣೆಯಲ್ಲಿ ತಗೊಳ್ಬೋದು. ಎ.ಅರ್. ಹನೀಫುಲ್ಲಾ ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಇವರು ನಕಲಿ ದಾಖಲೆಗಳು ಮಾಡಿ ಭಾರಿ ಹಿಂಸೆ ಕೊಟ್ಟಿರೋದ್ರಿಂದ ಹನೀಫುಲ್ಲಾ ಅವರಿಂದ ಇವತ್ತು ಜೋಶಿ ತೀರ್ಕೊಂಡಿದ್ದಾರೆ. ನಾವು ಯಾಕೆ ಪ್ರತಿ ಅವರ ಬಗ್ಗೆ ನಾವು ಹೇಳಬೇಕಾಗಿದೆ ಅಂದ್ರೆ, ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಆಗಿರೋದ್ರಿಂದ, ನಾನು ಒಬ್ಬ ಸಂಘಟನೆ ಅಧ್ಯಕ್ಷರಾಗಿರೋದ್ರಿಂದ ನನ್ನ ಗಮನಕ್ಕೆ ಬಂದಿರೋದಕ್ಕೋಸ್ಕರವಾಗಿ ಆ ಮಹಿಳೆ, ನೊಂದ ಮಹಿಳೆಯವರು ಬಂದು ನನಗೆ ಹೇಳಿದರು, ನಮಗೆ ಈ ಥರ ನಮ್ಮ ಸಾವಿಗೆ, ಈ ಥರ ನಮ್ಮ ಯಜಮಾನರ ಸಾವಿಗೆ ಈ ಥರ ಕಾರಣ ಆಗಿದ್ದರೆ ನಮಗೆ ನಮ್ಮ ಪರವಾಗಿ ನಮಗೆ ನ್ಯಾಯ ದೊರಕಿಸುವಂಥ ಕೆಲಸ ಮಾಡಬೇಕು ಅಂತೇಳಿ. ಅದಕ್ಕಾಗಿ ನಾನು ಈ ದಿನ ತಮ್ಮ ಮುಖಾಂತರ ನಾನು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಸರಿ ಫೋನ್ ಮಾಡಿಬಿಟ್ಟು ಅವಾಚ್ಯ ಶಬ್ದಗಳಿಂದ ಬೈಯೋದು, ಏ ಬಳಿ ನನ್ನ ಮಗನೇ ಖಾತೆ ಮಾಡ, ನಾನು ಪ್ರತಿನಿಧಿ, ನಾನು ಪುರಸಭೆ ಪ್ರತಿನಿಧಿ, ನಾನು ಅವರು ಕಾಂಗ್ರೆಸ್ಸು ಪ್ರತಿನಿಧಿ ಅಲ್ಲ, ಅವರು ಸ್ವತಂತ್ರ ಅಭ್ಯರ್ಥಿ. ಸ್ವತಂತ್ರ ಅಭ್ಯರ್ಥಿಗೆ ಕಾಂಗ್ರೆಸ್ ಸರ್ಕಾರ 15 ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ಸದಸ್ಯರಾಗಿ. ಆಮೇಲೆ SDMCಯಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಅವನಿಗೆ ಕಾನೂನು ಪ್ರಕಾರ SDMC ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಸದಸ್ಯರಾಗಬೇಕಂತ ಹೇಳಿದ್ರೆ ಸಾಮಾನ್ಯವಾಗಿ ನನಗೆ ಮಕ್ಕಳಾಗಿದ್ರು ಹೋಗಿರ್ಬೇಕು, ಅಲ್ಲಿ ಸ್ಕೂಲ್ ಓದ್ತಾ ಇರಬೇಕು ಪ್ರೆಸೆಂಟ್ ಆಗಿ. ಆಗಿದ್ರೆ ಮಾತ್ರ ಸದಸ್ಯತ್ವ ಕೊಡೋಕೆ ಸಾಧ್ಯ. ಅಲ್ಲಿ ಅವನ ಮಕ್ಕಳೇ ಇಲ್ಲ, ಅದೇನು ಕೊಟ್ಬಿಟ್ರು ಅವನಿಗೆ ಸದಸ್ಯತ್ವ ಗೊತ್ತಿಲ್ಲ. ಈಗ ಉಪಾಧ್ಯಕ್ಷರಾಗಿದ್ದಾರೆ, SDMCಯಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ, ಜೂನಿಯರ್ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಅವ್ರು ಯಾಕೆ ಕೊಡೋಕೆ ಸಾಧ್ಯನಾ? ತಮ್ಮ ಮುಖಾಂತರ ನಾನು ಕೇಳ್ತೀನಿ, ಕೊಡೋಕೆ ಸಾಧ್ಯನಾ? ನನಗೆ ಎಂಟು ಮಕ್ಳು, ನನ್ನ ಮಕ್ಕಳಾದ್ರೂ ಸ್ಕೂಲಾಗ ಓದ್ತಾ ಇದ್ರೆ ಕೊಡೋಕೆ ನನ್ಗೆ ಅಧಿಕಾರ ಇದೆ, ಕೇಳೋಕೆ ಅಧಿಕಾರ ಇದೆ. ನನ್ನ ಮಕ್ಕಳೇ ಇಲ್ಲ ಅಲ್ಲಿ, ಅದೇನು ಕೊಟ್ಟರು ನನಗೆ? ಮಣಿಪುರಕ್ಕೆ ಹೆಂಗ್ ಕೊಟ್ಟರು? ಇದು ಸರ್ಕಾರ ದಯವಿಟ್ಟು ಎಚ್ಚೆತ್ಕೊಳ್ಬೇಕು. ಅವನ ಮೇಲೆ ಅವನು SDM school ಉಪಾಧ್ಯಕ್ಷ ಆಗಿರೋದನ್ನ ತೆಗಿಬೇಕು. ಅನುಷ್ಠಾನ ಯೋಜನೆ, ಗ್ಯಾರಂಟಿ ಅನುಷ್ಠಾನ ಯೋಜನೆ, ಅವನಿಗೆ ಆಯ್ಕೆ ಏನು ಪ್ರಧಾನಮಂತ್ರಿ ಯೋಜನೆಯಲ್ಲಿ ಅವನಿಗೆ ಸದಸ್ಯರು ಕೊಟ್ಟಿದ್ದಾರೆ, ಸದಸ್ಯರಾಗಿದ್ದಾರೆ, ಅದನ್ನು ರದ್ದು ಮಾಡಬೇಕು. ಪುರಸಭೆ ಮುಖ್ಯಾಧಿಕಾರಿ AR ಅನಿಪುಲರ್ ಅವರು, ಇದು ಇವರು MR Manjunath ಅವರು ಇದ್ದಾಗ ಅವಧಿಯಲ್ಲಿ AR ಅನಿಪುಲರ್ ಅವರು ಪುರಸಭೆಯಲ್ಲಿ ಬೆಲೆ ಬಾಳುವಂತ ಪೈಪುಗಳು ಕಳ್ತನ ಮಾಡ್ತಾರೆ. ಕಳ್ತನ ಮಾಡಿದ್ರಕ್ಕೆ ಇದಕ್ಕೆ ಪ್ರೂಫ್ ಐತಿ ಇಲ್ಲೇ. 505 ಇದೆ ಅಲ್ಲನಪ್ಪ, ಗಮನಿಸಬಹುದು ನೋಡಿ, ಕೇಸ್ ನಂಬರ್ ಇಲ್ಲೇ ಇದೆ 552. ಅವ್ರ ಮೇಲೆ ಅವನು ಪೈಪ್ ಕಳ್ತನ ಮಾಡಿದ AR ಅನಿಪುಲ ಪುರಸಭೆ ಸದಸ್ಯ ಕಳ್ತನ ಮಾಡಿದ್ದಕ್ಕೆ ಇಲ್ಲಿ ದಾಖಲೆ ಐತೆ. MR ಮಂಜುನಾಥರವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಪ್ರಸ್ತುತ ಚಾಲ್ತಿಯಲ್ಲಿದೆ. ತಾವು ಆಮೇಲೆ ದೂರು ಕೊಡ್ತಾರೆ. ಇವರು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೋಸ್ಕರವಾಗಿ MR Manjunath ಮೇಲೆ ಮಾರ್ಮಾಚಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಎಲ್ಲಿ? ಲೋಕಾಯುಕ್ತಲ್ಲಿ. ಲೋಕಾಯುಕ್ತ ಮುಖ್ಯಾಧಿಕಾರಿಗೆ ನೀವೇನು ದಾಖಲೆ ಕೊಡಿ ಅಂತ ಕೇಳಿದಾಗ ಇಲ್ಲಿ ಏನು ನಡೆದಿದೆಯೋ ಪುರಸಭೆಯಲ್ಲಿ 18ನೇ ವಾರ್ಡು 23ನೇ ವಾರ್ಡು ಏನು ನಡೆದಿತ್ತು, ಇವನು ಅನಿಪುಲ ಏನು ಮಾಡಿದ್ದು, ನಂಬರ್ 1 ಫೈಲ್ ಎತ್ಕೊಂಡು ಹೋಗ್ತಾ ಇರೋದನ್ನ ಕಳ್ಸಿಕೊಂಡು ಹೋಗಿ ಫೈಲೆಲ್ಲ ಕಿತ್ಕೊಂಡು ಹೋಗಿ ತಿದ್ದುಪಡಿ ಮಾಡಿರೋದು. ನಂಬರ್ 2 ವಾರೆಂಟ್ ಆಗಿದೆ, ಪ್ರೈವೇಟ್ ವಾರೆಂಟ್ ಆಗಿದೆ ಅವನಿಗೆ. ಪುರಸಭೆ ಮುಖ್ಯಾಧಿಕಾರಿ ಕೊಟ್ಟಿರುವಂತ ದೂರ ಮೇಲೆ ಅದು ಪೆಂಡಿಂಗ್ ಆಯಿತು. ಆಮೇಲೆ ಅವ್ರ ಮೇಲೆ ಏನು ಅನುಕೂಲ ಮೇಲೆ ಕೊಲೆ ಯತ್ನ ಪುರಸಭೆ ಯಾವುದು ಬೈಪಾಸ್ ರಸ್ತೆಯಲ್ಲಿ ಒಂದು ಕೊಲೆ ಯತ್ನ ನಡೀತದೆ. ಇವರೇ ಅನಿಪುಲರವರೇ, ಅವ್ರ ಮೇಲೇನೆ ಇದೆ ನೋಡಿ ಕೇಸ್ ನಂಬರು ಎಷ್ಟಪ್ಪ? 41/2022 ವಾರೆಂಟ್ ಆಗಿದೆ, ತಾವು ಗಮನಿಸಬಹುದು. ಇಂಥವರಿಗೆ ಪುರಸಭೆ ಸದಸ್ಯರಾಗ ಅರ್ಹನಲ್ಲ. ಇಂಥವರಿಗೆ ಗ್ಯಾರಂಟಿ ಅನುಷ್ಠಾನ ಯೋಜನೆಯಲ್ಲಿ ಸದಸ್ಯನಾಗುವ ಅರ್ಹನಲ್ಲ. ಇಂಥವನಿಗೆ ಜೂನಿಯರ್ ಪದವಿ ಪೂರ್ವ ಕಾಲೇಜಿನಲ್ಲಿ SDMC ಉಪಾಧ್ಯಕ್ಷನ ಅರ್ಹನಲ್ಲ. ಇದನ್ನ ರದ್ದು ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸನ್ಮಾನ್ಯ KH ಮುನಿಯಪ್ಪರವರು ಇದ್ರ ಬಗ್ಗೆ ಗಮನ ಹರಿಸಿ ಅನುಷ್ಠಾನ ಯೋಜನೆಯಿಂದ ತೆಗೆದಾಕಬೇಕು. ಪದವಿ ಪೂರ್ವ ಕಾಲೇಜಿನಲ್ಲಿ SDMC ಉಪಾಧ್ಯಕ್ಷ ಆಗಿರೋ ತೆಗಿಬೇಕು. ಆಮೇಲೆ ಪ್ರಮುಖವಾಗಿ ಪುರಸಭೆ ಸದಸ್ಯಸ್ಥಾನನೇ ತೆಗಿಬೇಕು. ಇವರು ಪುರಸಭೆ ಸದಸ್ಯನಾಗ್ಬೇಕಂತ ಹೇಳಿದ್ರೆ ಪ್ರಮಾಣ ವಚನ ಏನ್ ಮಾಡ್ತಾನೆ? ನಾನು ನಮ್ಮ ಈ ವಾರ್ಡ್ನಲ್ಲಿ ನಾನು ಅನುದಾನ ತಗೊಂಡ್ ಬರ್ತೀನಿ, ರಸ್ತೆ ಅಭಿವೃದ್ಧಿ ಮಾಡ್ತೀನಿ, ಚರಂಡಿ ಅಭಿವೃದ್ಧಿ ಮಾಡ್ತೀನಿ, ಸರ್ಕಾರದಿಂದ ಬಂದ ಅನುದಾನ ನಿಮ್ಗೆ ಕೊಡ್ತೀನಿ, ನಿವೇಶನ ನಿವೇಶನ ಕೊಡ್ತೀನಿ ಅಂತ ಹೇಳ್ತಾರೆ. ಎಲ್ಲಿ ಕೊಟ್ಟಿದ್ದಾರೆ? ಒಬ್ಬ ಸರ್ಕಾರಿ ನೌಕರರಿಗೆ ಹಿಂಸೆ ಕೊಡೋದು ಬಿಟ್ರೆ, ಪುರಸಭೆಯಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡೋದು ಬಿಟ್ರೆ ಏನು ಮಾಡಿಲ್ಲ. ಅಂತ ಅವನು ಸದಸ್ಯತ್ವ ಅವಶ್ಯಕತೆ ಇಲ್ಲ. ಪುರಸಭೆ ಸದಸ್ಯರಾಗಿ ಅರ್ಹನಲ್ಲ. ದಯವಿಟ್ಟು ತಮ್ಮಲ್ಲಿ ನಾನು ಮಾಡ್ಕೊಂತೀನಿ ನೋಡಿ. ಒಂದನೇದಾಗಿ ಸಿ ಕೃಷ್ಣ ನಕಲಿ ದಾಖಲೆಗಳು ಎತ್ಕೊಂಡು ಹೋಗ್ತಾ ಇದ್ದಾರೆ ಕೆಲ್ಸ್ಕೊಂಡವನ್ನ, ಅದು ಒಂದ್ ಮೇಲೆ ಕಂಪ್ಲೇಂಟ್ ಆಯ್ತಾ, ಅವನು ಹಿಂಸೆ ಕೊಟ್ರು, ಹಿಂಸೆ ಕೊಟ್ಟ, ಭಾರಿ ಹಿಂಸೆ ಕೊಟ್ಟು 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 ಅವನು ಸತ್ತ. ಕೃಷ್ಣಪ್ಪ ಪುರಸಭೆ ನೌಕರಿ ಆತ್ಮ ಸತ್ತೋದ. ಇವನು ಕಾಟ ತಾಳಲಾರ್ದೆ ಮಾನಸಿಕ ಹಿಂಸೆ ಅವನು ತೀರ್ಕೊಂಡ. ಎರಡನೇವರು ಅದೇ ಪುರಸಭೆಯಲ್ಲಿ ಮಂಜುನಾಥ್ ಬಿಲ್ ಕಲೆಕ್ಟರ್ ಇದ್ದ, ಅವನು ಇದೇ ಟಾರ್ಚರ್, ನಕಲಿ ದಾಖಲೆ ಕೊಡೋದು, ಮಾಡು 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 ಅಂತೇಳಿ ಒತ್ತಡ ಮಾಡೋದು. ಅವನು ಪಾಪ ಅವನು ಭಾರಿ ಹಿಂಸೆ ತಾಳಲಾರದೆ ಇವನಿಂದಾನೆ ಅನುಕೂಲವನ್ನ ಸತ್ತ. ಮೂರನೇದು ಜೋಶಿ, ಪ್ರಾಮಾಣಿಕ ವ್ಯಕ್ತಿ, ಒಬ್ಬ ಬ್ರಾಹ್ಮಣ ಅವನು. ಅವರ ಗೌರವಯುತವಾಗಿ ನಡ್ಕೊಳ್ಬೇಕಾಗಿರೋದು ಕರ್ತವ್ಯ ಎಲ್ಲರದ್ದು ಇದೆ. ಅಧಿಕಾರಿ ಅಂದ ಮೇಲೆ ಗೌರವಯುತವಾಗಿ ನಡ್ಕೊಳ್ಬೇಕು. ಅಂತ ಅವ್ರಿಗೆ ಡೂಪ್ಲಿಕೇಟ್ ದಾಖಲೆಗಳು ಮಾಡಿ ಖಾತೆ ಮಾಡಿಸೋದು, ಬಿ ಖಾತೆ ಮಾಡಿ, ಎ ಖಾತೆ ಮಾಡು, ಕ್ರಯದ ಕರಾರ ಪತ್ರ, ಕರಾರ ತಿರುಗಿಡೋದು, ಕ್ರಯ ಪತ್ರ ಅಂತ ತಗೊಂಡ್ಬಂದು ದಾಖಲೆ ಕೊಟ್ಟು ಮಾಡು ಮಾಡು ಅಂತ ಹೇಳಿ ಎಲ್ಲಿ ಮಾಡೋಕ್ಕಾಗ್ತದೆ? ಅವು ದಿನ ನೂರಾರು ಕಿತ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಎಲ್ಲಿ ಸಿಕ್ಕಿದ್ರೆ ಅಡ್ಡಗಟ್ಟೋದು, ಪುರಸಭೆಯಲ್ಲಿ ಒಳಗಡೆ ಹೋಗೋದು, ಏ ಖಾತೆ ಮಾಡು ಅಂತ ಹೇಳ್ಕೊಚ, ಬೋಳಿ ಮಗನೇ ಖಾತೆ ಮಾಡು ಹಾಕೋ ಅಂತ ಹೇಳ್ಬಿಡೋದು. ಹಾಕಕ್ ಬರಲ್ಲ ಅಂತ ಹೇಳಿದ್ರು ಇವ್ನಿಗೆ ಕಾಟ ಜಾಸ್ತಿ ಕೊಟ್ಟು ನಮ್ಮ ಕುಟುಂಬ ಬೇಕಾದ್ರೆ ಒಳಗಡೆ ಹಾಕ್ಬಿಡ್ತಾರೆ ಯಾರನ್ನ ಕಂಪ್ಲೇಂಟ್ ಕೊಟ್ಟಿದ ತಕ್ಷಣ. ಅದೇ ಈ ತರ ಕೊಲೆಕಾರರಾಗಿರೋರ್ನ ಬಂಧಿಸಿಲ್ಲ, ಅನ್ಯಾಯ ಆಗಿರೋ ಮಹಿಳೆಗೆ ನ್ಯಾಯ ದೊರಕಿಸಿಲ್ವೇ? ನಮ್ಮ ವಾದ ಏರ್ ಹನೀಫುಲ್ ಅವ್ರನ್ನ ಯಾಕೆ ಬಂಧಿಸಿಲ್ಲ?
ಎ.ಅರ್. ಹನೀಪುಲ್ ಅವರ ಮೇಲೆ ಪ್ರಕರಣ ದಾವ ಇದೆ, ಆ ರಾಜಾರೋಷ ಓಡಾಡ್ತಾ ಇದ್ದಾರೆ. ಯಾಕೆ ಅವರನ್ನು ಬಂಧಿಸಿಲ್ಲ?
ಇದೆಲ್ಲ ಜಿಲ್ಲಾ.
ಇಲ್ಲ, ಇದೆಲ್ಲ ಮುಂದೆ ಹಿಂದೆ ಇದ್ದಂಥ ಪಾಂಡು ಸಿಂಧೆ ಅಂತ ಹೇಳಿಬಿಟ್ಟು ಅವರು ನಗರ ಕೋಶಾಭಿವೃದ್ಧಿಗೆ ಅದಕ್ಕೂ ಕೊಟ್ಟಿದ್ದಾರೆ.
ಹ್ಞೂ.
ಆಮೇಲೆ ಇನ್ನು ಪೊಲೀಸ್ ಠಾಣೆಗೂ ಗಮನ ತಂದಿದ್ದಾರೆ. ಇವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಇಲಾಖೆ ಅಲ್ಲ, ಅವ್ರ ಇಲಾಖೆಯವರೇ, ಪುರಸಭೆ ಇಲಾಖೆಯವರೇ.
ಅಂದರೆ ಅವರಿದ್ದ ಟೈಮಲ್ಲಿ.
ಅವರು ಪೌರ ಸೇವೆ.
ಹೌದು,
ಅಂದರೆ ಅವರಿದ್ದ ಇಲ್ಲಿದ್ದ ಟೈಮ್.
ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿ ಗಮನಕ್ಕೂ ತಂದವ್ರೆ.
ಯಾರಾದ್ರು ಅಧಿಕಾರಿಗಳು ಯಾರಾದ್ರು ಬಂದಿದ್ರು, ಮೇಲಧಿಕಾರಿಗಳು ಯಾರಾದ್ರು?
ಯಾರು ಯಾರು ಇಲ್ಲ.
ತಹಸೀಲ್ದಾರ್.
ತಹಸೀಲ್ದಾರ್ ಇಲ್ಲ, ಬಂದಂಗಿಲ್ಲ. ತಹಸೀಲ್ದಾರ್ ಸದಸ್ಯ ಎ.ಆರ್. ಹನೀಪುಲ್ಲ ಅವ್ರನ್ನ ಕಾನೂನು ರೀತಿ ಕ್ರಮ ಕೊಂಡು ಕೈಗೊಳ್ಳಬೇಕು. ಅವನು ವಾರೆಂಟ್ ಆಗಿದೆ, ಅವನು ಬಂಧಿಸಬೇಕು. ಎರಡನೇದು, ಅವನ ಮೇಲೆ ಇರುವಂಥ ಅವನು ಇರುವಂಥ 15 ಗ್ಯಾರಂಟಿ ಯೋಜನೆ ಸದಸ್ಯತ್ವ ರದ್ದು ಮಾಡಬೇಕು. SDMC ಸ್ಕೂಲ್ನಲ್ಲಿ ಉಪಾಧ್ಯಕ್ಷ ಆಗಿರೋ ತೆಗಿಬೇಕು. ಅವನ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. ಇದು ನಮ್ಮ ಎಲ್ಲಿ ಇದೆ? ಪುರಸಭೆ ಸದಸ್ಯರನ್ನು ರದ್ದು ಮಾಡಬೇಕು. ಇವ್ರಿಗೆ ಇದೇ ರೀತಿ ಏನಾದರೂ ಈ ರೀತಿ ಆಗ್ತಾ ಇದ್ರೆ ಇನ್ನು ಮುಂದೆ ಪುರಸಭೆ ಸದ್ಯ ನೌಕರರಿದ್ದಾರೆ, ಇವನಿಂದ ಅನಾಹುತ ಜಾಸ್ತಿ ಇದೆ, ಅನಾಹುತ ಜಾಸ್ತಿ ಇದೆ. ಈ ಪುರಸಭೆ ಸದಸ್ಯನಿಂದ ಪುರಸಭೆ ನೌಕರರಿಗೆ ಜಾಸ್ತಿ ಅನಾಹುತ ಆಗುತ್ತದೆ. ಇವ್ರಿಗಾಗಿರೋ ಅನ್ಯಾಯನ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋ ಉದ್ದೇಶ ನಮ್ಮದಿದೆ, ನಮಗಿದೆ. ದಯವಿಟ್ಟು ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಪುರಸಭೆ ಸದಸ್ಯರ ಸ್ಥಾನ ರದ್ದು ಮಾಡಬೇಕು, SDMC ಸ್ಥಾನ ರದ್ದು ಮಾಡಬೇಕು, ಗ್ಯಾರಂಟಿ ಯೋಜನೆ ರದ್ದು ಮಾಡಬೇಕು.
ಅದು ಕೇಂದ್ರ ಸರ್ಕಾರ ಬೇರೆ ಬೇರೆ.
ಇದನ್ನು ಫಸ್ಟು ವಾಪಸ್ ಪಡಿಬೇಕು ಅನ್ನೋದೇ ನಮ್ಮ ಉದ್ದೇಶ.
ಅದರ.
ಇಲ್ಲಿ ಕಾಂಗ್ರೆಸ್.